ಯುಗಾದಿ ಹಬ್ಬದ ದಿನ ಮರೆಯದೆ ಮಾಡಬೇಕಾದ ಕೆಲಸಗಳು. ಯುಗಾದಿ ಹೊಸ ವರ್ಷದ ಪ್ರಾರಂಭವನ್ನು ಸೂಚಿಸುವ ಹಬ್ಬವಾಗಿದೆ. ಇದು ಮುಖ್ಯವಾಗಿ ಕನ್ನಡಿಗರು, ತೆಲುಗು, ಮರಾಠಿ ಮತ್ತು ದಕ್ಷಿಣ ಭಾರತದ ಹಲವಾರು ಜನಾಂಗಗಳು ವಿಜೃಂಭಣೆಯಿಂದ ಆಚರಿಸುವ ಹಬ್ಬವಾಗಿದೆ. ಯುಗಾದಿ ಹಬ್ಬದ ದಿನ ಕರ್ತವ್ಯ ಪಾಲನೆ ಮಾಡುವ ಕೆಲ ಪ್ರಮುಖ ಕೆಲಸಗಳು ಇಂತಿವೆ. 1. ಸುಜ್ಞಾನ ಹಾಗೂ ಸತ್ಕಾರ್ಯ ಪ್ರಾರಂಭ. ದಿನವನ್ನು ದೇವರ ಸ್ಮರಣೆಯಿಂದ ಆರಂಭಿಸಿ. ಪೂಜೆ, ಪಾರಾಯಣ, ದೇವರ ದರ್ಶನ ಇತ್ಯಾದಿ ಆಧ್ಯಾತ್ಮಿಕ ಕೃತ್ಯಗಳನ್ನು ಮಾಡಿ. ವೃತ್ತಿ ಅಥವಾ ಶಿಕ್ಷಣದ ಹೊಸ ಕಾರ್ಯಗಳನ್ನು ಪ್ರಾರಂಭಿಸಲು ಇದು ಉತ್ತಮ ದಿನ. 2. ಮೂರುಳೆ ತಿನ್ನುವುದು, ಬೇವು ಬೆಲ್ಲ. ಯುಗಾದಿ ಹಬ್ಬದ ವಿಶೇಷತೆ ಬೇವು ಬೆಲ್ಲ ತಿನ್ನುವುದರಲ್ಲಿ ಇದೆ. ಬೇವಿನ ಹೂ ಮತ್ತು ಬೆಲ್ಲವನ್ನು ಸೇರಿಸಿ ತಿನ್ನುವುದು ಜೀವನದ ಕಹಿ ಮಿಠಾಸನ್ನು ಸ್ವೀಕರಿಸುವ ಸಂಕೇತವಾಗಿದೆ. ಇದು ಹೊಸ ವರ್ಷದ ಆರಂಭದಲ್ಲಿ ಸಕಾರಾತ್ಮಕ ಮನೋಭಾವ ನೀಡುತ್ತದೆ. 3. ಪಂಚಾಂಗ ಶ್ರವಣ, ಪಂಚಾಂಗ ಪಠಣ. ಯುಗಾದಿ ದಿನ ಹೊಸ ಪಂಚಾಂಗವನ್ನು ಓದುತ್ತಾರೆ. ಈ ವರ್ಷದ ಭವಿಷ್ಯ, ಹವಾಮಾನ, ಕೃಷಿ, ಆರ್ಥಿಕ ಸ್ಥಿತಿ ಇತ್ಯಾದಿ ಕುರಿತ ಭವಿಷ್ಯವಾಣಿಯನ್ನು ತಿಳಿದುಕೊಳ್ಳುತ್ತಾರೆ. 4. ಶುಭ ಪ್ರದೋಷ ಮತ್ತು ಸವ್ಯತ್ವ ಸೇವನೆ. ಯುಗಾದಿಯಂದು ಮನೆ ಮತ್ತು ವಾತಾವರಣವನ್ನು ಶುದ್ಧವಾಗಿ ಇಡಬೇಕು. ಹೊಸ ಬಟ್ಟೆ ಧರಿಸಬೇಕು. ಮನೆಯನ್ನು ಹೂವಿನಿಂದ, ರಂಗೋಲಿಯಿಂದ ಅಲಂಕರಿಸಬೇಕು. 5. ಪಚಡಿ ತಯಾರಿಕೆ. ಯುಗಾದಿಯ ವಿಶೇಷ ಪಚಡಿಯನ್ನು ತಯಾರಿಸಿ ತಿನ್ನುವುದು. ಈ ಪಚಡಿಯಲ್ಲಿ ಬೆಲ್ಲ, ಬೇವಿನ ಹೂ, ಹುಣಸೆಹಣ್ಣು, ಉಪ್ಪು, ಕರಿಬೇವು, ಮೆಣಸು ಸೇರಿರುತ್ತವೆ. ಈ ಪಚಡಿ ವಿವಿಧ ರುಚಿಗಳನ್ನು ತೋರ್ಪಡಿಸುತ್ತಿದ್ದು ಜೀವನದ ವಿವಿಧ ಅನುಭವಗಳನ್ನು ಸಂಕೇತಿಸುತ್ತದೆ. 6. ಹೋಳಿಗೆ ಅಥವಾ ವಿಶೇಷ ಊಟ. ಈ ದಿನ ಹೋಳಿಗೆ, ಪಾಯಸ, ಒಬ್ಬಟ್ಟು, ವಿವಿಧ ಮಿಠಾಯಿಗಳು ತಯಾರಿಸುತ್ತಾರೆ. ಸಪ್ತರುಚಿಗಳನ್ನೊಳಗೊಂಡ ಊಟವನ್ನು ಕುಟುಂಬದೊಂದಿಗೆ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳುತ್ತಾರೆ. 7. ಸಹಾನುಭೂತಿ ಮತ್ತು ದಾನ ಧರ್ಮ. ದೀನದಲಿತರಿಗೆ, ಹಸಿದವರಿಗೆ ಅನ್ನದಾನ ಮಾಡುವುದು. ಅಗತ್ಯವಿರುವವರಿಗೆ ದಾನ ಸಹಾಯ ಮಾಡುವುದು. 8. ಸಂಸ್ಕೃತಿ ಮತ್ತು ಸಂಪ್ರದಾಯ ಪಾಲನೆ. ಹಿರಿಯರ ಆಶೀರ್ವಾದ ಪಡೆಯುವುದು. ಮಕ್ಕಳು ಸಂಸ್ಕೃತಿ, ಸಂಪ್ರದಾಯಗಳ ಬಗ್ಗೆ ತಿಳಿದುಕೊಳ್ಳುವಂತೆ ಪ್ರೋತ್ಸಾಹ ನೀಡುವುದು. 9. ಸಹಜ ಪ್ರಕೃತಿ ಮತ್ತು ಪರಿಸರ ಪ್ರೀತಿ. ಹಸಿರು ಸಸಿ ನೆಡುವುದು. ಪರಿಸರ ಸ್ನೇಹಿ ಆಚರಣೆಗಳನ್ನು ಪಾಲಿಸುವುದು. 10. ಪರಿವಾರ ಮತ್ತು ಸ್ನೇಹಿತರೊಂದಿಗೆ ಸಂತೋಷ ಹಂಚಿಕೆ. ಕುಟುಂಬ, ಸ್ನೇಹಿತರನ್ನು ಭೇಟಿ ಮಾಡುವುದು. ಹೊಸ ವರ್ಷದ ಶುಭಾಶಯಗಳು ಕೋರುವುದು. ಯುಗಾದಿ ಹಬ್ಬವನ್ನು ಶುದ್ಧ ಮನಸ್ಸಿನಿಂದ, ಸಂತೋಷದಿಂದ, ಸದ್ಗುಣದಿಂದ ಆಚರಿಸಬೇಕು. ಈ ಹಬ್ಬ ನಮ್ಮ ಜೀವನದಲ್ಲಿ ಹೊಸ ಬೆಳಕು, ಸಮೃದ್ಧಿ ಮತ್ತು ಶಾಂತಿಯನ್ನು ತಂದುಕೊಡಲಿ.